RenukaSwamy ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿ ಬೇಲ್ ಮೇಲೆ ಹೊರಬಂದಿರುವ ದಾಸನಿಗೆ ಕಾದಿದ್ಯಾ ಸಂಕಷ್ಟ. ಗೆಳತಿ ರಕ್ಷಿತಾ ತಮ್ಮನ ಮದ್ವೆಗೆ ಹೋದಂತ ನಟ ದರ್ಶನ್ ಅವರು ಅಭಿಷೇಕ್ ಪುತ್ರನ ನಾಮಕರಣಕ್ಕೆ ಯಾಕೆ ಹೋಗ್ಲಿಲ್ಲ? ಇದೇ ಏಪ್ರಿಲ್ 2ರಂದು ಸುಪ್ರೀಂನ ಅಂಗಳದಲ್ಲಿ ದಾಸನ ಬೇಲ್ ಭವಿಷ್ಯ. ಬೇಲ್ ಸಿಕ್ಕಿದ್ರೆ ಆಗೋ ಲಾಭ ಏನು, ಸಿಕ್ಕಿಲ್ಲ ಅಂದ್ರೆ ಆಗೋ ನಷ್ಟ ಏನು? ಡೆವಿಲ್ ಚಿತ್ರೀಕರಣಕ್ಕೆ ಬೀಳುತ್ತಾ ಫುಲ್ ಸ್ಟಾಪ್. ದಾಸನ ಕುಟುಂಬದವರ ಅಲೆದಾಟ ಮುಂದುವರಿಯುತ್ತಾ. RenukaSwamy ಕೊಲೆ ಪ್ರಕರಣ ಇಡೀ ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿತ್ತು, ಎಲ್ರಿಗೂ ಕೂಡ ಗೊತ್ತೇ ಇದೆ. ಹಾಗಾಗಿ ಜೂನ್ 11, 2024ರಂದು ನಟ ದರ್ಶನ್ ಅವರು ಅರೆಸ್ಟ್ ಆಗ್ತಾರೆ. ಅವತ್ತು ACP Chandan ಅವರ ನೇತೃತ್ವದಲ್ಲಿ ನಟ ದರ್ಶನ್ ಅವರನ್ನ ಜೈಲಿಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಇದೆಲ್ಲದರ ನಡುವೆ ಕೂಡ ಅಭಿಮಾನಿಗಳಲ್ಲಂತೂ ಭಾರಿ ಕುತೂಹಲವನ್ನ ಮೂಡಿಸಿತ್ತು. ನಮ್ಮ ಬಾಸ್ ಅನ್ನ ಅರೆಸ್ಟ್ ಮಾಡಿದ್ದಾರೆ, ಇದು ತಪ್ಪು, ನಾವ್ ಯಾರು ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಅಭಿಮಾನಿಗಳು ದಂಗೆದ್ದಿದ್ರು. ಕಾರಣ, ನಮ್ಮ ಬಾಸ್ ಏನ್ ಮಾಡಿದ್ರು ಕೂಡ ಅದೆಲ್ಲವೂ ಕೂಡ ಕರೆಕ್ಟ್ ಎನ್ನುವಂತದ್ದು ಅಭಿಮಾನಿಗಳ ಮನಸ್ತತ್ವ ಆಗಿತ್ತು. ಆದ್ರೆ ಈ ಒಂದು ತನಿಖೆ ನಡೆಸ್ತಾ ನಡೆಸ್ತಾ ಎಲ್ಲವೂ ಕೂಡ ಒಂದೊಂದೇ ಪ್ರಕರಣಗಳು ತನಿಖೆ ನಡೆಸಿದಷ್ಟು ಒಂದಷ್ಟು ವಿಚಾರಗಳು ಸಿಕ್ಕಿದಾಗ ಆ ಒಂದು ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ಬೇಕಾಗಿತ್ತು. ಇದೆಲ್ಲದರ ಆಧಾರದ ಮೇಲೆ ನಟ ದರ್ಶನ್ ಅವರಿಗೆ ಆ ಸೆರೆವಾಸವನ್ನು ಕೂಡ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಎದುರಾಯಿತು. ಇದೆಲ್ಲದರ ನಡುವೆ ಕೂಡ ಪಾಪ ನಮ್ಮ ದರ್ಶನ್ ಅವರ ಧರ್ಮಪತ್ನಿಯಾದಂತಹ Vijayalakshmi ಅವರಿಗೆ ಭಾರಿ ನೋವಾಗಿತ್ತು. ಹೇಗಾದ್ರೂ ಮಾಡಿ ತನ್ನ ಪತಿಯನ್ನ ಆಚೆ ಕರ್ಕೊಂಡ್ ಬರ್ಬೇಕು ಅನ್ನುವಂತಹ ಆ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಅವ್ರಿಗೆ ಯಾರ್ಯಾರೆಲ್ಲ ಕಾಂಟ್ಯಾಕ್ಟ್ ಇದ್ದಾರೋ ಎಲ್ಲರ ಬಳಿಯೂ ಕೂಡ ಹೋಗಿ ವಿಚಾರಿಸಿ ಹೇಗೆ ನನ್ನ ಗಂಡನನ್ನ ಆಚೆ ತರಬೇಕು, ಹೇಗೆ ಒಂದಷ್ಟು ರೀತಿಯಾದಂತಹ ಯುದ್ಧವನ್ನೇ ಮಾಡಿದ್ರು ಅಂದ್ರೂ ಕೂಡ ತಪ್ಪಾಗೋಲ್ಲ. ಇನ್ನು RenukaSwamy ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೇಲ್ ಮೇಲೆ ಹೊರಬಂದಂತಹ ನಟ ದರ್ಶನ್ ಅವರು ಆರಾಮಾಗಿ ಈ ಒಂದು ಚಿತ್ರೀಕರಣದಲ್ಲಿ ಅಥವಾ ಈ ಒಂದು ಕುಟುಂಬದ ಜೊತೆಗೆ ಹಾಯಾಗಿ ಆರಾಮಾಗಿ ಕಾಲವನ್ನ ಕಳೀತಾ ಇದ್ರು. ಆದ್ರೆ ಇದೀಗ ಏಪ್ರಿಲ್ 2ನೇ ತಾರೀಕಿಗೆ ಮತ್ತೆ ಈ ಒಂದು ಸುಪ್ರೀಂ ಅಂಗಳದಲ್ಲಿ ಈ ಒಂದು ವಿಚಾರಣೆ ಇರೋದ್ರಿಂದ ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ ಅವರ ಕುಟುಂಬಸ್ಥರಲ್ಲಿ, ಜೊತೆಗೆ ಇನ್ನು ಪ್ರಮುಖವಾಗಿ ದಾಸನ ಅಭಿಮಾನಿಗಳಲ್ಲಿ. ದಾಸನ ಅಭಿಮಾನಿಗಳಂತೂ ಜೈಲಿಗೆ ಹೋದಾಗ ಅವರ ಹಿಂದೆನೆ ಹೋಗಿ ಅದನ್ನ ಅವರನ್ನ ಫಾಲೋ ಮಾಡ್ಕೊಂಡು ಹೋಗಿ ಅವರ ಒಂದು ಜೈಲು ಏನು ಸೆರೆವಾಸವನ್ನು ಅನುಭವಿಸ್ತಾರೋ ಆ ಒಂದು ಅಂಗಳದಲ್ಲಿ ನಿಂತು ಕಾಯ್ತಾ ಇದ್ರು, ನಮ್ ಬಾಸ್ ಬರ್ತಾರೆ, ಬಾಸ್ ಬರ್ತಾರೆ. ಆದ್ರೂ ಕೂಡ ನಟ ದರ್ಶನ್ ಅವರು ಯಾವ್ದಕ್ಕೂ ಕೂಡ ಕೂಗ್ಲಿಲ್ಲ. ಅಭಿಮಾನಿಗಳು ಸಹ, ಸರ್ ನೀವ್ ಹೊರಗ್ ಬರ್ತೀರಾ ಬಾಸ್, ನೀವ್ ಹೊರಗ್ ಬರ್ತೀರಾ, ನೀವ್ ಯಾರು ಕೂಡ ತಲೆ ಕೆಡ್ಸ್ಕೋಬೇಡಿ, ನಾವು ನಿಮ್ ಜೊತೆ ಇದೀವಿ ಬಾಸ್ ಅಂತ ನಟ ದರ್ಶನ್ ಅವರಿಗೆ ಆತ್ಮಸ್ಥೈರ್ಯವನ್ನ ತುಂಬ್ತಾ ಇದ್ರು. ಇನ್ನು ಗೆಳತಿ ರಕ್ಷಿತಾ ಅಂತ ತುಂಬಾ ಎಲ್ರಿಗೂ ಕೂಡ ಗೊತ್ತೇ ಇದೆ, ಎಷ್ಟೋ ಫಿಲಿಮ್ಸ್ ಅನ್ನು ಕೂಡ ಮಾಡಿದ್ದಾರೆ ನಟ ದರ್ಶನ್ ಅವ್ರ ಜೊತೆ. ಗೆಳತಿ ರಕ್ಷಿತಾ ಅವರ ತಮ್ಮನ ಮದುವೆಗೆ ಹೋದಂತಹ ನಟ ದರ್ಶನ್ ಅವರು ಮಂಡ್ಯದ ಎಲೆಕ್ಷನ್ ಅಲ್ಲಿ ತಾಯಿ ಅಂತ ಸ್ವೀಕರಿಸಿದಂತಹ ಸುಮಲತಾ ಅವರ ಪುತ್ರರಾದಂತಹ ಅಭಿಷೇಕ್ ಅವರ ಮಗನ ನಾಮಕರಣಕ್ಕೆ ಯಾಕೆ ಹೋಗ್ಲಿಲ್ಲ? ಇದು ಅಭಿಮಾನಿಗಳಲ್ಲಿ ಹಾಗೂ ಒಂದಷ್ಟು ಸೆಲೆಬ್ರಿಟಿಗಳಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ. ಈ ಬಾರಿ ನಟ ದರ್ಶನ್ ಅವರು ಜೈಲಿಂದ ಸೀದಾ ಮನೆಗೆ ಹೋದಾಗ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಕೊನೆಯದಾಗಿ ಕಾಣಿಸ್ಕೊಂಡಿದ್ದು ಕೂಡ ಅದು ಕೂಡ ರಕ್ಷಿತಾ ಅವರ ತಮ್ಮನ ಮದುವೆಯಲ್ಲಿ. ಅದನ್ನು ಹೊರತುಪಡಿಸಿದ್ರೆ ಇನ್ನೆಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಆದ್ರೆ ಅಭಿಮಾನಿಗಳಲ್ಲಿ ಒಂದು ಕುತೂಹಲ ಇತ್ತು, ಯಶ್ ಬಂದ್ರು, ಯಾರು ಇವರ ನಮ್ಮ ಅಭಿಷೇಕ್ ಅವರ ಪುತ್ರನ ನಾಮಕರಣಕ್ಕೆ ಯಶ್ ಬಂದ್ರು, ಇವರು ನಮ್ಮ ಸುದೀಪ್ ಅವರು ಬಂದ್ರು, ಎಲ್ಲಾ ಸೆಲೆಬ್ರಿಟಿಗಳು ಕೂಡ ಬಂದ್ರು. ಆದ್ರೆ ದರ್ಶನ್ ಅವರು ಮಾತ್ರ ಕಾಣಿಸ್ಕೊಂಡಿಲ್ಲ. ಇದ್ರ ಜೊತೆಗೆ ತುಂಬಾ ಅಭಿಮಾನಿಗಳಲ್ಲಿ ಒಂದು ಆತಂಕ ಇತ್ತು ಅಂದ್ರೆ ಕೂಡ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ತುಂಬಾ ಕುತೂಹಲ ಇತ್ತು ಅಭಿಮಾನಿಗಳಲ್ಲಿ, ಸೊ ಬಾಸ್ ಬರ್ಬೋದು. ಯಾಕಂತ ಹೇಳಿದ್ರೆ ನಾನು ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಮಂಡ್ಯದ ಚುನಾವಣೆ 2019ರಲ್ಲಿ ಏನ್ ನಡೀತು, ಈ ಒಂದು ಕಾವೇನಿದೆ ಇಡೀ ದೇಶ ತನ್ನತ್ತ ತಿರುಗಿ ನೋಡುವಂತೆ ಮಾಡಿತ್ತು ಮಂಡ್ಯದ ಚುನಾವಣೆ. ಅಂತೂ ಇಂತೂ ಕೂಡ ಸುಮಲತಾರವರ ಪರವಾಗಿ ನಟ ದರ್ಶನ್ ಹಾಗೂ ಯಶ್ ಅವರು ಜೋಡೆತ್ತುಗಳ ಹಾಗೆ ನಿಂತಿದ್ರು. ವಿಪಕ್ಷಗಳು ಹಾಗೂ HDK Kumaraswamy ಎಲ್ಲರೂ ಕೂಡ ಟೀಕೆಯನ್ನ ಮಾಡಿದ್ರು, ಜೋಡೆತ್ತು ಜೋಡೆತ್ತು ಅಂತ. ಆಗ ನಟ ದರ್ಶನ್ ಅವರು ಇಲ್ಲ, ನಮ್ಮ ಸುಮಲತಾ ಅವರು ಯಾವತ್ತೂ ಕೂಡ ನನ್ನ ತಾಯಿ ಅಂತ ಸ್ವೀಕರಿಸಿದವರು ಅಂದು, ಇವತ್ತು ಸುಮಲತಾ ಅವರ ಪುತ್ರ ಅಭಿಷೇಕ್ ಅವರನ್ನ ತನ್ನ ಸ್ವಂತ ಸಹೋದರರಂತೆ ಟ್ರೀಟ್ ಮಾಡ್ತಾ ಇದ್ರು. ತನ್ನ ಸ್ವಂತ ತಮ್ಮ ಜೊತೆ ಹೇಗಿರ್ತಾರೋ ಹಾಗೆ ಇರ್ತಿದ್ರು. ಅವ್ರ ಜೊತೆ ಒಂದು ಬಾಂಧವ್ಯ ಕೂಡ ತುಂಬಾ ಚೆನ್ನಾಗಿತ್ತು. ಆದ್ರೆ ಅವರ ಪುತ್ರನ ನಾಮಕರಣಕ್ಕೆ ಯಾಕೆ ಹೋಗ್ಲಿಲ್ಲ ಎನ್ನುವಂಥದ್ದು ತುಂಬಾ ಅಭಿಮಾನಿಗಳಲ್ಲಿ ಮತ್ತು ಒಂದು ಸಾಕಷ್ಟು ಜನರ ಮನಸ್ಸಲ್ಲಿ ಈಗಲೂ ಕೂಡ ಆ ಒಂದು ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಇನ್ನು ಪ್ರಮುಖವಾಗಿ ಏಪ್ರಿಲ್ 2ಕ್ಕೆ ಸುಪ್ರೀಂ ಅಂಗಳದಲ್ಲಿ ನಟ ದರ್ಶನ್ ಅವರ ಅರ್ಜಿ ವಿಚಾರಣೆ ಏನಿದೆ ಅಂದ್ರೆ, ನಮ್ಮ ಒಂದು ಕರ್ನಾಟಕ ಹೈಕೋರ್ಟ್ ಏನ್ ಜಾಮೀನನ್ನ ನೀಡಿತ್ತು ಅದನ್ನ ಪ್ರಶ್ನಿಸಿ ಏಪ್ರಿಲ್ 2ನೇ ತಾರೀಕು ಆ ಒಂದು ಅರ್ಜಿ ವಿಚಾರಣೆ ಮತ್ತೆ ನಡೆಯುತ್ತೆ. ಸೊ ಹಾಗಿದ್ರೆ ನಟ ದರ್ಶನ್ ಅವರು ಆ ಒಂದು ತೀರ್ಪು ಏನು ಪ್ರಕಟವಾಗುತ್ತೆ 2ನೇ ತಾರೀಕು, ಒಂದ್ ವೇಳೆ ಬೇಲ್ ಸಿಕ್ಕಿದ್ರೆ ನಟ ದರ್ಶನ್ ಅವರ ಈ ಒಂದು ಪ್ರೊಡ್ಯೂಸರ್ಸ್ ಅಥವಾ ಈ ಒಂದು ಏನಿರ್ತಾರೆ ಡೈರೆಕ್ಟರ್ಸ್ ಎಲ್ಲರೂ ಕೂಡ ಖುಷಿ ಪಡುವಂತಹ ವಿಚಾರ. ಜೊತೆಗೆ ಡೆವಿಲ್ ಚಿತ್ರೀಕರಣ ಕೂಡ ಕಂಟಿನ್ಯೂ ಆಗುತ್ತೆ. ಒಂದ್ ವೇಳೆ ಬೇಲ್ ಏನಾದ್ರೂ ಸಿಗದೇ ಇದ್ದಲ್ಲಿ ಮತ್ತೆ ಸೆರೆವಾಸವನ್ನ ಅನುಭವಿಸಬೇಕಾಗುವಂತಹ ಪರಿಸ್ಥಿತಿ ಎದುರಾದಲ್ಲಿ ಕುಟುಂಬಸ್ಥರಿಗೆ ಮತ್ತು ಅಭಿಮಾನಿಗಳಿಗೆ ಭಾರಿ ತೊಂದರೆ ಆಗುತ್ತೆ ಅಂದ್ರೆ ತಪ್ಪಾಗೋಲ್ಲ. ಯಾಕಂತ ಹೇಳಿದ್ರೆ ಕುಟುಂಬಸ್ಥರು ಹೇಗಾದ್ರೂ ಮಾಡಿ ನಮ್ಮ ತಂದೆಯನ್ನ ಅಥವಾ ನಮ್ಮ ನಟ ದರ್ಶನ್ ಅವರನ್ನ ಹೇಗಾದ್ರೂ ಮಾಡಿ ಹೊರತರಬೇಕು ಅಂತ ಧರ್ಮಪತ್ನಿ ಆದಂತಹ Vijayalakshmi ಅವರು ಭಾರಿ ಒದ್ದಾಟವನ್ನ ಮಾಡಿದ್ರು. ಆದ್ರೆ ಒಂದ್ ವೇಳೆ ಮತ್ತೆ ಸೆರೆವಾಸವನ್ನ ಅನುಭವಿಸಬೇಕಾಗದಲ್ಲಿ ಬಂದಲ್ಲಿ ಮತ್ತೊಂದು ಸಂಕಷ್ಟಕ್ಕೆ ಸಿಲುಕ್ತಾರೆ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಒಂದು ವೇಳೆ ನಟ ದರ್ಶನ್ ಅವರಿಗೆ ಈ ಒಂದು ಅರ್ಜಿ ತಿರಸ್ಕರಿಸಿದ್ರೆ ಸುಪ್ರೀಂ ಕೋರ್ಟ್ ತುಂಬಾ ಖುಷಿ ಪಡುವಂತಹ ವಿಚಾರ. ಯಾಕಂತ ಹೇಳಿದ್ರೆ ಒಂದ್ ವೇಳೆ ತಿರಸ್ಕಾರ ಮಾಡಿದ್ರೆ ನಟ ದರ್ಶನ್ ಅವರ ಚಿತ್ರೀಕರಣ ಏನಿದೆ ಡೆವಿಲ್ ಆಗಿರ್ಬೋದು ಅಥವಾ ಅಪ್ಕಮಿಂಗ್ ಮೂವೀಸ್ ಗಳಿಗೆ ಅವ್ರು ಮತ್ತೆ ಚಿತ್ರೀಕರಣದಲ್ಲಿ ತೊಡಗುವ ಎಲ್ಲ ಅವಕಾಶಗಳಿರುತ್ತೆ. ಇನ್ನು ಒಂದಷ್ಟು ರಿಲೀಫ್ ಆಗಿ ತಮ್ಮ ಫ್ಯಾಮಿಲಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಅವಕಾಶ ಇರುತ್ತೆ. ಹಾಗಾಗಿ ಒಂದ್ ವೇಳೆ ಏನಾದ್ರೂ ಅರ್ಜಿಯನ್ನ ಮುಂದೂಡಿಕೆ ಮಾಡಿದ್ದಲ್ಲಿ ಸುಪ್ರೀಂ ಕೋರ್ಟ್ ಮತ್ತೆ ಕುತೂಹಲ ಎದುರಿಸಬೇಕಾಗುತ್ತೆ, ಏನಾಗಬಹುದು ನನ್ನ ಒಂದು ಈ ಒಂದು ಅರ್ಜಿ ವಿಚಾರಣೆ, ಅಥವಾ ಏನಾದ್ರೂ ಮತ್ತೆ ಬೇಲ್ ಸಿಗುತ್ತಾ, ಅಥವಾ ಮತ್ತೇನಾದ್ರು ಸೆರೆವಾಸವನ್ನ ಅನುಭವಿಸಬೇಕಾಗುತ್ತಾ ಇಲ್ವಾ, ಇದೆಲ್ಲವೂ ಕೂಡ ಅವರ ಮಾನಸಿಕವಾಗಿಯೂ ಹಾಗೂ ಆರೋಗ್ಯವಾಗಿಯೂ ಕೂಡ ಕುಗ್ಗಿಸುವಂತಹ ಎಲ್ಲ ಅವಕಾಶಗಳು ಕೂಡ ಇವೆ.